ಮಾತೆರೆಗ್ಲ ನಮಸ್ಕಾರ. ಇನಿ ಯಾನ್ ಉಪ್ಪಿನಂಗಡಿ ಮಕೆ ಜಾತ್ರೆಗೆ ಪೋದಿತ್ತೆ. ಸಹಸ್ರಲಿಂಗೇಶ್ವರ ದೇವೆರ್ನ ರಥೋತ್ಸವದ ಪುಣ್ಯ ದಿನ ಇನಿ. ರಥೋತ್ಸವ ಆದ ಬೊಕ್ಕ ಉಪ್ಪಿನಂಗಡಿ ಗಯ್ಯಾಪದ ಕಲಾ ತಂಡದ ಪಂಡ ಎಂಕಲ್ನ ತಂಡದ ನಾಟಕ ಇತ್ತುಂಡು, ಮುರಳಿ ಈ ಪಿರಬರೊಳಿ.
ಗಾಢವಾಯಿನ ಥಿಂಕಿಂಗ್ ಉಲ್ಲೆರ್. ಮೋಸ್ಟ್ಲಿ ಮನಸ್ಸುಡೆ ಪ್ರಾಕ್ಟೀಸ್ ಮಂತೊಂದಿಪ್ಪೊಡು ಒಂತೆ. ರಿಹರ್ಸಲ್ ಆವೊಂದುಂಡು ಪ್ರಾಕ್ಟೀಸ್ ತೂವೊಲಿ ನಿಕುಲು. ಮಾಸ್ಟ್ರೆ.
ರಥೋತ್ಸವ ಮುಗಿರನಗ ನಮ ನಮ್ಮ ನಾಟಕದ ಮೇಕಪ್ ರೂಮ್ ಬತ್ತ. ಗಣಪತಿ ದೀದ್ ಮೇಕಪ್ ಮಾತೆಲ್ಲ ರೆಡಿ ಆವೊಂದುಲ್ಲ. ಮೇಕಪ್ ರೂಮುಡು ನಮ್ಮ ಸಹ ಕಲಾವಿದನೊಟ್ಟಿಗೆ ಮೇಕಪ್ ರೆಡಿ ಆಪುನ ಒಂಜಿ ಖುಷಿ ದಾದನ ಒಂಜಿ ಉಂದು ನಮ್ಮನೆ ಒಂಜಿ ಕುಟುಂಬ ಪನ್ಪುನ ರೀತಿಡ್ ಬಾರಿ ಖುಷಿಟ್ ಮೇಕಪ್ಗ್ ಮಾತೆರ್ಲ ಅಕಲ್ ಅಕಲ್ನ ಆ ಒಂಜಿ ಪಾರ್ಟ್ ಕೊರ್ನೆಗ್ ಐಕೈಗೋಸ್ಕರ ರೆಡಿ ಆಪೆರ್. ಆಂಡ ಇನಿತ ಈ ನಾಟಕಡ್ ಯಾನೊರಿ ಏಜ್ಡ್ ರೋಲ್ ಮನ್ಪುನೆಡ್ದಾದ್ ಎಂಕ್ ಎಂಕಲ್ನ ಮೇಕಪ್ ದಾರೆ ಮೇಕಪ್ ಮನ್ಪೊಡಾದ್ ಬತ್ತುಂಡು. ಎಂಕಲ್ನ ನಾಟಕ ಆಪುನಂಚಿನ ಪೊರ್ತುಡು ಸೇರ್ದಿನಂಚಿನ ಕಲಾಭಿಮಾನಿಲೆನ್ ತೂನಗ ಮಸ್ತ್ ಖುಷಿ ಆಪುಂಡು. ಕಲಾವಿದೆ ಆಯಿನಾಯಗ್ ಆಯನ ನಾಟಕ ತೂಯೆರೆ ಎದುರುಡು ಜನಕುಲು ಸೇರ್ದಿತ್ತೆರ್ನ ಐನಾತ್ ಖುಷಿ ಬೇತೆ ಒವುಲ ಇಜ್ಜಿಂದ್ ಪನೊಡಾತೆ.
ಕಂಕಡ್ ನಡತಿಂಡ ಗೆಂದೊಲಿ, ಗೇನೊದ ಸಾದಿಡೆ ಪೋವೊಲಿ, ಗೆಲ್ಮೆದ ಕೊಡಿನ ಏರೊಲಿ, ಮುರಳಿ ಪಿರ ಬರೊಲಿ. ಭೂಮಿಡ್ ಪೂರ ಏರಿಗೆ ಏರ ಪನ್ಪಿನೀತಿನ ತೆರಿಲ, ಆನೆಲ ನಿಯಮ ಮೀರೆರ ಆವ ಸತ್ಯ ಮಾತ್ರ ಈಕೆಲ್ಲ. ಚೀಪೆ ಕೈಪೆ ಏರ್ತೆ ಜಪ್ಪಿಲ ಪಟ್ಟದು ಬದುಕುನ ಮೂಲ ಎಂಚ.
ಇಂದು ಎಂಕಲ್ನ ಗಯ್ಯಾಪದ ಕಲಾ ತಂಡದ ಕುಟುಂಬ ಅಂದ್ ಪನೊಡಾತೆ. ಎಂಕಲೊಂಜಿ ಕುಟುಂಬ ಇತ್ತಿಲೆಕ ಪನೆರೆ ಮಸ್ತ್ ಖುಷಿ ಆವೊಂದುಂಡು ಎಂಕ್. ಆಂಡ ಇನಿತ ನಾಟಕಡ್ ಯಾನ್ ಏಜ್ಡ್ ರೋಲ್ ಮಲ್ತಿನೆಡ್ದಾದ್ ಎನ್ನ ಮಿಸಸ್ಗಂತೂ ಮಸ್ತ್ ಖುಷಿ. ಒಂಜಿ ಫೋಟೋ ದೆತ್ತುದು ಆ ಫೋಟೋಟ್ ಮಸ್ತ್ ಖುಷಿ ಪಡೆಯೊಂದುಲ್ಲಲ್. ಈ ಫೋಟೋ ತೂನಗ ಎನ್ನ ಮನಸ್ಸುಡು ಆಪುನ ಒಂಜೇ, ಯಾನ್ ಏಜ್ಡ್ ಪರ್ಸನ್ ಆನಗ ಯಾನ್ ಇಂಚನೆ ಇಪ್ಪೆನಾ ಅಂದ್ ಎನ್ನ ಮನಸ್ಸುಡು ಆಂಡ್. ಎಸ್, ಇನಿತ ಜಾತ್ರೆಗ್ ಯಾನ್, ಎನ್ನ ಅಮ್ಮ, ಎನ್ನ ಮೆಗ್ದಿ, ಎನ್ನ ಮಿಸಸ್ ಅಂಚನೆ ಎನ್ನ ಕ್ಲೋಸ್ ಫ್ರೆಂಡ್ನ ಅಮ್ಮಲ ಬತ್ತಿತ್ತೆರ್. ಇನಿತ ಈ ಮಿನಿ ಲಾಗ್ ನಿಕ್ಲೆ ಲೈಕ್ ಆದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. ಅಂಚನೆ ಎಂಕ್ಲ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ. ಎಂಕ್ಲೆ ಮಾತೆರ್ಲ ನಿಕ್ಲೆ ಸಪೋರ್ಟ್ ಮಂತರದಿತ್ತಂಡ ನನಾತ್ ವಿಡಿಯೋಲಿ ಎಂಕ್ ನಿಕ್ಲೆನ ಎದುರು ಪಾಡೊಲಿ ಪನೊಂದು ಮಾತೆರೆಗ್ಲ ನಮಸ್ಕಾರ.